ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಯಾವುದೇ ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇಲ್ಲ. ಕೆಲವೊಂದು ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕಿರೋದು ಬ್ಲೌಸಸ್ ಎಲ್ಲ ಇದ್ವು, ಹಾಗಾಗಿ ಅದನ್ನು ನಿಮಗೆ ತೋರಿಸಿದ್ರಾಯ್ತು ಅಂತೇಳಿ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಆಲ್ರೆಡಿ ಎಂಬ್ರಾಯ್ಡ್ರಿ ಎಲ್ಲ ಹಾಕಿ ಸ್ಟಿಚಿಂಗ್ ಎಲ್ಲ ಫಿನಿಶಿಂಗ್ ಆದಮೇಲೆ ಈ ವಿಡಿಯೋನ ನಾನು ಮಾಡ್ತಿರೋದು. ಬನ್ನಿ, ಬ್ಲೌಸು ಯಾವ್ಯಾವ ಥರ ಇದೆ ಅಂತೇಳಿ ನಿಮಗೆ ಹಾಗೆ ತೋರಿಸ್ತೀನಿ. ಫಸ್ಟ್ ಒನ್ ನೋಡಿ ಈ ಬ್ಲೌಸು. ಇದರಲ್ಲಿ ಥ್ರೆಡ್ ಮ್ಯಾಚ್ ಮಾಡೋದಕ್ಕೆ ಯಾವುದೇ ರೀತಿ ಆಪ್ಷನ್ಸ್ ಇರಲಿಲ್ಲ, ಯಾಕಂದರೆ ಬ್ಲೌಸ್ ಯಾವ ಕಲರ್ ಇದೆಯೋ ಸ್ಯಾರಿನೂ ಅದೇ ಕಲರ್ ಇತ್ತು. ಹಾಗಾಗಿ ಬಾರ್ಡ್ರ್ ಕಲರ್ ಕಾಪರ್ ಇತ್ತು, ಹಾಗಾಗಿ ಕಾಪರ್ ಥ್ರೆಡ್ಡನ್ನು ಯೂಸ್ ಮಾಡಿ ಈ ಡಿಸೈನನ್ನು ಹಾಕಿರೋದು. ನೆಕ್ಸ್ಟ್ ನೋಡಿ ಈ ಬ್ಲೌಸು. ಇದು ಸಹ ತುಂಬ ಸಿಂಪಲ್ಲಾಗಿದೆ, ಹಾಗೆ ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಇನ್ನೂ ಜಾಸ್ತಿನೇ ಬ್ಲೌಸ್ ಇದ್ವು, ಬಟ್ ನಾನು ಯಾವುದು ಅವತ್ತು ಸ್ಟೋನ್ ಹಚ್ಚಿದ್ದೀನೋ ಅವ ಅದನ್ನು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ. ಇತ್ತೀಚೆಗೆ ನಾನು ಯಾವುದೇ ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿಲ್ಲ, ಯಾಕಂದರೆ ಎಂಬ್ರಾಯ್ಡ್ರಿ ಬ್ಲೌಸ್ ಹಾಕೋದು ತುಂಬಾ ಆರ್ಡರ್ಸ್ ಬಂದಿದ್ವು ಇವಾಗ ಮದುವೆ ಸೀಸನ್ ಆಗಿರೋದ್ರಿಂದ, ಹಾಗಾಗಿ ನನಗೆ ಲಾಗ್ ಮಾಡೋಕ್ಕಾಗಿರಲಿಲ್ಲ. ನೋಡಿ, ಆಗಲೇ ಗ್ರೀನ್ ಬ್ಲೌಸ್ ತೋರಿಸಿದ್ನಲ್ವ, ಆ ಬ್ಲೌಸು ಮತ್ತು ಈ ಬ್ಲೌಸ್ದು ಸೇಮ್ ಡಿಸೈನೇ. ಆಲ್ರೆಡಿ ಈ ಥರ ಡಿಸೈನನ್ನು ಇಲ್ಲೇ ಪಕ್ಕದೂರಲ್ಲಿ ಹಾಕ್ಕೊಟ್ಟಿದ್ವಿ. ಅದೇ ಊರವರು ಮತ್ತು ಆ ಡಿಸೈನ್ ತುಂಬ ಚೆನ್ನಾಗಾಗಿದೆ ಅಂತೇಳಿ ಈ ಎರಡು ಬ್ಲೌಸನ್ನು ತಂದು ಕೊಟ್ಟೋಗಿದ್ದು. ಸೇಮ್ ಡಿಸೈನು, ಸ್ಟೋನು ಸೇಮ್ ಹಾಗೆ ಹಚ್ಚಿದ್ದೀನಿ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಬ್ಲೌಸು. ಈ ಬ್ಲೌಸ್ದು ಸ್ಯಾರಿ ಬಂದುಬಿಟ್ಟು ಗ್ರೀನ್ ಕಲರ್ ಇದೆ, ಹಾಗಾಗಿ ಗ್ರೀನ್ ಮತ್ತು ಕಾಪರ್ ಕಲರ್ ಥ್ರೆಡ್ಡನ್ನು ಮ್ಯಾಚ್ ಮಾಡಿ ಈ ಡಿಸೈನ್ ಹಾಕಿರೋದು. ನೋಡಿ ಈ ಥರ ಬಂದಿದೆ. ಇನ್ನೂ ಜಾಸ್ತಿನೇ ಬ್ಲೌಸ್ ಇದ್ವು, ಬಟ್ ನನಗೆ ವಿಡಿಯೋ ಮಾಡೋಕ್ಕೆ ನೆನಪೇ ಆಗಿಲ್ಲ. ಹಾಗಾಗಿ ಅವತ್ತಿನ ದಿನ ಯಾವುದನ್ನು ಉಕ್ಸನ್ನು ಹಾಕಿ ಸ್ಟೋನೆಲ್ಲ ಹಚ್ಚಿ ಫಿನಿಷ್ ಮಾಡಿದ್ದೀನೋ ಆ ಬ್ಲೌಸನ್ನು ಮಾತ್ರ ನಿಮ್ಮ ಜೊತೆಗೆ ಹಾಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇನ್ನು ಲಾಸ್ಟ್ ಒನ್ ಬಂದುಬಿಟ್ಟು ಈ ಬ್ಲೌಸು. ಇದು ಸೇಮ್ ಯಾವುದೇ ರೀತಿ ಆಪ್ಷನ್ಸ್ ಇರಲಿಲ್ಲ. ಈ ಬ್ಲೌಸ್ ಯಾವ ಕಲರ್ ಇದೆಯೋ ಸೇಮ್ ಸ್ಯಾರಿನೂ ಅದೇ ಕಲರ್ ಇತ್ತು, ಹಾಗಾಗಿ ಬಾರ್ಡ್ರ್ ಕಲರ್ ಮಾತ್ರ ಮ್ಯಾಚ್ ಮಾಡಿ ಹಾಕಿರೋದು. ನೋಡಿ, ಗ್ರೀನ್ ಕಲರ್ ಮತ್ತು ನವಿಲ್ ಕಲರ್ ಎರಡೂ ಥರ ಮಿಕ್ಸ್ ಇತ್ತು, ಹಾಗಾಗಿ ಥ್ರೆಡ್ಡನ್ನು ಒಂದೇ ಥರ ಹಾಕಿರೋದು. ಇವತ್ತು ಇವತ್ತು ಯಾವುದೇ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ಜಸ್ಟ್ ಎಂಬ್ರಾಯ್ಡ್ರಿ ಬ್ಲೌಸು ಸ್ಟಿಚ್ ಮಾಡೋದಿತ್ತು, ಹಾಗಾಗಿ ಆ ಬ್ಲೌಸನ್ನು ಮಾತ್ರ ಹಾಗೆ ವಿಡಿಯೋ ಮಾಡಿಕೊಂಡು ನಿಮ್ಮ ಜೊತೆಗೆ ಶೇರ್ ಮಾಡಿದೆ.